ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಕಡೆ ಮುಲ್ಲಾ ಮುನೀರು, ಮತ್ತೊಂದು ಕಡೆ ನರೇಂದ್ರ ಮೋದಿ, ಮಧ್ಯದಲ್ಲಿ ಡೊನಾಲ್ಡ್ ಟ್ರಂಪ್. ಹೇಗಿದೆ ನೋಡಿ ಲೆಕ್ಕಾಚಾರ. ನರೇಂದ್ರ ಮೋದಿ ಅವ್ರನ್ನ ಮುಲ್ಲಾ ಮುನೀರ್ನ ಲೆವೆಲ್ಲಿಗೆ ತಂದು ನಿಲ್ಲಿಸಬೇಕು ಅಂತ ಪ್ರಯತ್ನ ಮಾಡಿದರು ಡೊನಾಲ್ಡ್ ಟ್ರಂಪ್. ನಿಮಗೆ ಗೊತ್ತು, ಜಿ ಸೆವೆನ್ ಶೃಂಗಸಭೆ ಆಯಿತು ಕೆನಡಾದಲ್ಲಿ. ಇದ್ದಕ್ಕಿದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ಅಲ್ಲಿ ಬಂದವರು ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ತೆರಳಿ ಬಿಡ್ತಾರೆ. ನನಗೆ ತುಂಬ ತುರ್ತು ಕೆಲಸಗಳಿದ್ದಾವೆ, ಇಸ್ರೇಲ್ ಇರಾನ್ ಮಧ್ಯೆ ಭಾಳ ದೊಡ್ಡ ಯುದ್ಧ ನಡೀತಾ ಇದೆ, ನಾನು ಸೀಸ್ ಫೈರ್ಗೆ ಹೋಗ್ತಾ ಇಲ್ಲ, ಅದಕ್ಕಿಂತ ದೊಡ್ಡದೊಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿದ್ದೀನಿ ಅಂತ ದೊಡ್ಡದಾಗಿ ಕೊಚ್ಕೋತಾರೆ, ಅಲ್ಲಿಂದ ತೆರಳುತ್ತಾರೆ. ಈ ಕಡೆ ಅಮೇರಿಕಾಗೆ ಇದ್ದಕ್ಕಿದ್ದ ಹಾಗೆ ಮುಲ್ಲಾ ಮುನೀರ್ನನ್ನು ಕರೆಸ್ಕೋತಾರೆ. ಕರೆಸ್ಕೊಂಡ್ರೋ ಅಥವಾ ಇವನೇ ಅಲ್ಲಿಗೆ ಹೋದ್ನೋ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದರೆ ಈತ ಹೋಗಿ ಸರ್ಕಾರಿ ಅತಿಥಿಯಾಗಲಾರದೆ ಫೋರ್ ಸೀಸನ್ಸ್ ಹೋಟೆಲ್ನಲ್ಲಿ ತಂಗ್ತಾನೆ Mullah Munir. Field marshal Asim Munir, ಪಾಕಿಸ್ತಾನದ ಯುದ್ಧವನ್ನೇ ಮಾಡಲಾರದ ಯಾವುದಾದ್ರೂ ಫೀಲ್ಡ್ ಮಾರ್ಷಲ್ ಇದ್ದರೆ ಅದು ಮುಲ್ಲಾ ಮುನೀರ್, ಆಸಿಮ್ ಮುನೀರ್. ಆತ ಹೋಗಿ ಫೋರ್ ಸೀಸನ್ಸ್ ಹೋಟೆಲ್ನಲ್ಲಿ ತಂಗ್ತಾನೆ. ನಾಲ್ಕು ದಿನಗಳಾದರೂ ಡೊನಾಲ್ಡ್ ಟ್ರಂಪ್ ಅವರ ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ. ಕೊನೆಗೆ ಐದನೇ ದಿವಸ ಆತನನ್ನು ಲಂಚ್ ಮೀಟಿಂಗಿಗೆ ಕರೀತಾರೆ, ಊಟ ಮಾಡಲಿಕ್ಕೆ ಕರೀತಾರೆ. ಈ ಮಧ್ಯೆ ನರೇಂದ್ರ ಮೋದಿ ಅವ್ರ ಜೊತೆ ಮಾತುಕತೆ ಆಗತ್ತೆ, ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಹೋಗುತ್ತೆ. ನರೇಂದ್ರ ಮೋದಿ ಅವ್ರನ್ನ ಹೇಗಾದರೂ ಮಾಡಿ ಕರ್ಸ್ಕೋಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ ಡೊನಾಲ್ಡ್ ಟ್ರಂಪ್. ಹೇಗಿದ್ರು ಬಂದಿದ್ದೀರಿ, ಇಲ್ಲಿವರೆಗೂ ಬಂದಿದ್ದಾರೆ, ಯಾವ ದೊಡ್ಡ ದೇಶ ಅಂಥೇಳಿ ಅಲ್ಲಿಗೆ ಹೋಗ್ಬೇಕು ಇವರು ಅಂತ ಡೊನಾಲ್ಡ್ ಟ್ರಂಪ್ ಆಲೋಚನೆ.
ಕ್ರೊಯೇಷಿಯಾ,
ನರೇಂದ್ರ ಮೋದಿ ಅವರು ಸೈಪ್ರಸ್ ಹೋಗಿದ್ದು ಯಾಕೆ ಅಂತ ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ಸರಿಯಾಗಿ ಮಾಹಿತಿ ಇರೋರಿಗೆ ಮಾತ್ರ ಗೊತ್ತಾಗುತ್ತೆ, ಹೇಗೆ ಟ ಟರ್ಕಿಗೆ ಚೋಕ್ ಕೊಡಲಿಕ್ಕಾಗಿ ಸೈಪ್ರಸ್ಗೆ ಹೋಗಿದ್ರು ಅಂತ. ಅದೇ ರೀತಿ ಕೊರೇಷಿಯಾಗೆ ಯಾರೂ ಹೋಗಲಾರದಂಥ ದೇಶಕ್ಕೆ ಭಾರತ ಅಲ್ಲಿಗೆ ಪ್ರಧಾನಮಂತ್ರಿ ಹೋಗ್ತಾರೆ ಅಂದರೆ ಅದು ತನ್ನ ವಿಶ್ವಮಯವಾಗುವಂಥ ಭಾರತದ ಅವಕಾಶವನ್ನು ಯಾವತ್ತೂ ಬಿಟ್ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಲ್ಲದೆ ಬೇರೆ ಬೇರೆ ಕಾರಣಗಳಿರ್ತವೆ. ಕೆನಡಾದಿಂದ ನೇರವಾಗಿ ಅಮೆರಿಕೆಗೆ ಎರಡು ಗಂಟೆ ಪ್ರವಾಸ, ಅಮೆರಿಕೆಗೆ ಬಂದುಬಿಡಲಿ ನರೇಂದ್ರ ಮೋದಿ ಅಂತ ಇವರ ಲೆಕ್ಕಾಚಾರ ಇರುತ್ತೆ. ನರೇಂದ್ರ ಮೋದಿಗೆ ಆಹ್ವಾನ ಹೋಗುತ್ತೆ ಡೊನಾಲ್ಡ್ ಟ್ರಂಪ್ ಅವರಿಂದ, ಹೇಗಿದ್ರು ಕೆನಡಾವರೆಗೂ ಬಂದಿದ್ದೀರಾ, ಅಮೆರಿಕೆಗೆ ಬಂದ್ಬಿಡಿ ಅಂತ ಹೋಗುತ್ತೆ. ನರೇಂದ್ರ ಮೋದಿಯವರು ನಯವಾಗಿ ಅವರ ಆಹ್ವಾನವನ್ನು ತಿರಸ್ಕಾರ ಮಾಡ್ತಾರೆ. ಇಲ್ಲಿವರೆಗೂ ಯಾವುದೇ ಪ್ರಧಾನಿ, ಯಾವುದೇ ಅಧ್ಯಕ್ಷ ಅಮೇರಿಕೆಯ ಅಧ್ಯಕ್ಷರ ಆಹ್ವಾನವನ್ನು ತಿರಸ್ಕರಿಸುವ ಧೈರ್ಯವನ್ನು ಮಾಡಿಲ್ಲ. ಬೇಕಾದರೆ ಇತಿಹಾಸದ ಪುಟಗಳನ್ನು ನೀವು ತೆರೆದು ನೋಡಿ.
ಏಕೆಂದರೆ ಅಮೇರಿಕೆ ಮನಸ್ಸು ಮಾಡಿದರೆ ಯಾವುದೇ ಸಂದರ್ಭದಲ್ಲಿ ಆಘಾತಕಾರಿ ನಿಲುವನ್ನು ಹೊಂದಬಹುದು ಮತ್ತು ದೇಶಕ್ಕೆ ಮಾರಕ ಆಗಬಹುದು ಎನ್ನುವಂಥ ಕಾರಣಕ್ಕೋಸ್ಕರ ಯಾವ ದೇಶವೂ ಕೂಡ ಅಮೇರಿಕದ ವಿರುದ್ಧವಾಗಿ ಶತ್ರುತ್ವವನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡೋದಿಲ್ಲ. ಒಬ್ಬ ರಾಜಕೀಯ ವಿಶ್ಲೇಷಕ ತುಂಬ ಚೆನ್ನಾಗಿ ಹೇಳಿದ್ರು, ಏನಂತಂದರೆ ಅಮೇರಿಕೆಯ ಜೊತೆ ಶತ್ರುತ್ವ ಒಳ್ಳೆಯದಲ್ಲ, ಯಾವತ್ತಿದ್ರೂ ಅಪಾಯವೇ. ಹಾಗಂತ ಸ್ನೇಹ ಇದೆಯಲ್ಲ ಅದು ಕೂಡ ಒಳ್ಳೆಯದಲ್ಲ, ಅದು ಕೂಡ ಅಪಾಯವೇ ಅಂತ. ಅಂದರೆ ಅದರ ಜೊತೆ ಸ್ನೇಹ ಮತ್ತು ಶತ್ರುತ್ವ ಎರಡೂ ಕೂಡ ಅಪಾಯಕಾರಿಯಾಗಿರೋದ್ರಿಂದ ಒಂದು ಅಂತರದಲ್ಲಿ ಆ ದೇಶದ ಜೊತೆ ಬಾಂಧವ್ಯವನ್ನು ಹೊಂದಬೇಕೇ ವಿನಃ ಅದನ್ನು ಮೀರಿ ಅವರ ಜೊತೆ ಸ್ನೇಹವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ, ಯಾವತ್ತಿದ್ರೂ ತೊಂದರೆದಾಯಕ ಅನ್ನುವಂಥ ಕಾರಣಕ್ಕೋಸ್ಕರ ಆ ಮಾತು. ಈಗ ವಿಷಯಕ್ಕೆ ಬರೋಣ. ಡೊನಾಲ್ಡ್ ಟ್ರಂಪ್ ಅವರ ನಿಜವಾದ ಐಡಿಯಾ ಇದ್ದದ್ದೇನು? ಡೊನಾಲ್ಡ್ ಟ್ರಂಪ್ ಅವರು ನಿರಂತರವಾಗಿ ಹನ್ನೆರಡು ಸಲ ಹೇಳಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮಧ್ಯಸ್ಥಿಕೆಯನ್ನು ಮಾಡಿದ್ದು ನಾನು. ಪದೇ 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 ಹೇಳಿದ್ದನ್ನು ಅವರು ಖಚಿತಪಡಿಸಬೇಕು ಮತ್ತು ತಾನು ಎರಡು ದೇಶಗಳ ಮಧ್ಯೆ ಮಧ್ಯಸ್ಥಿಕೆ ಮಾಡುವಂಥ ಸರ್ಪಂಚ ಅಂತ ತಮ್ಮ ತಾವು ಬಿಂಬಿಸಿಕೋಬೇಕು, ಅದು ಅವರ ಗುರಿಯಾಗಿತ್ತು. ಆದರೆ ನರೇಂದ್ರ ಮೋದಿ ಹೇಳ್ತಾರೆ, ಈ ಸಂದರ್ಭದಲ್ಲಿ ನನಗೆ ಬೇರೆ ಕೆಲಸಗಳಿದ್ದಾವೆ, ಮತ್ತು ಇನ್ನೊಂದು ಸಂದರ್ಭದಲ್ಲಿ ನಾವು ನೀವು ಸೇರ್ಕೋತೀವಲ್ಲ, ನೀವು ಸ್ಕ್ವಾಡ್ ಮೀಟಿಂಗಿಗೆ ಬರ್ತೀರಲ್ವಾ ಅಂತ ನರೇಂದ್ರ ಮೋದಿ ಕೇಳ್ತಾರೆ. ಸ್ಕ್ವಾಡ್ ಮೀಟಿಂಗಲ್ಲಿ ಅಮೆರಿಕೆಯು ಪಾಲ್ಗೊಳ್ಳಲೇಬೇಕು, ಭಾರತ ಮಂಟಪಂನಲ್ಲಿ ನಡೀತಾ ಇದೆ, ನವೆಂಬರ್ನಿಂದ ಜರುಗಲಿರುವಂಥ ಭಾಳ ದೊಡ್ಡದಾದಂಥ ಜಾಗತಿಕ ಸಮಾವೇಶ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾನು ಬರಲಿಕ್ಕೆ ಬಹಳಷ್ಟು ಉತ್ಸುಕನಾಗಿದ್ದೇನೆ ಅಂತ. ಡೊನಾಲ್ಡ್ ಟ್ರಂಪ್ನ ಒಂದೊಂದು ಕ್ಷಣದ ಒಂದೊಂದು ನಿಲುವು ಕೂಡ ಭಿನ್ನವಾಗಿಯೇ ಇರುತ್ತೆ. It is it is better to surrender ಅಂತ ನಿನ್ನೆ ಒಂದು ಟ್ವೀಟನ್ನು ಮಾಡಿದ್ದಾರೆ. ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತ ಇನ್ನೂ ಯಾರಿಗೂ ಗೊತ್ತಿಲ್ಲ. ಈ ಮನುಷ್ಯ ಪ್ರತಿ ದಿವಸ ಬೆಳಗ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದಿಲ್ಲೊಂದು ಟ್ವೀಟನ್ನು ಮಾಡ್ತಿರ್ತಾರೆ. ಆ ಟ್ವೀಟು ಹೇಗಿರುತ್ತೆ ಅಂದರೆ ಒಂದಕ್ಕೆ ಇನ್ನೊಂದು ತಾಳೇ ಆಗೋದಿಲ್ಲ, ಆ ರೀತಿಯಾದಂಥ ಧೋರಣೆ ಅವ್ರದ್ದಾಗಿರುತ್ತೆ. ಬದಲಾಗುವವರ ಮನಸ್ಥಿತಿ ಹೇಗಿದೆ ಹಾಗೆ ಅವರ ಟ್ವೀಟ್ಗಳು ಕೂಡ ಇರ್ತವೆ. ಆ ಕಡೆ ನೋಡಿದರೆ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ನಡೀತಾ ಇರುವಂಥ ಯುದ್ಧದಲ್ಲಿ ಚೈನಾ ಎರಡು ಹಡಗುಗಳಷ್ಟು ಸರಂಜಾಮುಗಳನ್ನು ಕಳಿಸಿದೆ. ಏನು ಕಳಿಸಿದೆ ಸರಕು ಗೊತ್ತಿಲ್ಲ, ಯುದ್ಧದ ಸಾಮಗ್ರಿಗಳು ಅಂತ ಹೊರ ಹೊರ ಪ್ರಪಂಚಕ್ಕೆ, ಬಾಹ್ಯ ಪ್ರಪಂಚಕ್ಕೆ ಹೇಳಲಾಗ್ತಾ ಇದೆ. ಆದರೆ ಇಸ್ರೇಲ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನ್ಯೂಕ್ ಬಾಂಬ್ಗಳನ್ನು ಚೈನಾ ಕಳಿಸಿಕೊಟ್ಟಿದೆ. ನೋಡಿ, ಚೈನಾ ಯಾವುದೇ ಸಂದರ್ಭದಲ್ಲೂ ಇಸ್ರೇಲು ಭಾಳ ದೊಡ್ಡ ಮಟ್ಟದಲ್ಲಿ ಗೆಲ್ಲುವ ಸ್ಥಿತಿಗೆ ಹೋಗುವುದನ್ನು ಒಪ್ಕೊಳ್ಳೋದಿಲ್ಲ ಚೈನಾ. ಏಕೆಂದರೆ ಚೈನಾ ಮತ್ತು ಇರಾನ್ ಮಧ್ಯೆ ಇರುವಂಥ ಸಂಬಂಧ ಮತ್ತು ಚೈನಾ ಮತ್ತು ಇರಾನ್ ಮಧ್ಯೆ ಇರುವಂಥ ವ್ಯಾಪಾರ, ಚೈನಾ ಇರಾನ್ನಲ್ಲಿ ಹೂಡಿರುವಂಥ ಬಂಡವಾಳ, ಇದೆಲ್ಲದರಿಂದಾಗಿ ಚೈನಾ ಈಗ ಇರಾನ್ ಪರವಾಗಿ ಏನನ್ನು ಮಾಡಲಿಕ್ಕೆ ಸಾಧ್ಯವೋ ಎಲ್ಲವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಎರಡು ಹಡಗುಗಳಷ್ಟು ಸ ಸರಂಜಾಮು ಬಂದಿದೆ ಅಂದರೆ ಈಗ ಇರಾನ್ನಲ್ಲಿರುವಂಥ ಸ್ಥಿತಿಗತಿ ಹೇಗಿದೆ ಅಂದರೆ, ಟೆಹರಾನ್ ಎನ್ನುವಂಥ ಟೆಹರಾನು ಸ್ಮಶಾನ ಸದೃಶ ಆಗುವ ನಿಟ್ಟಿನಲ್ಲಿ ನಿರಂತರವಾದ ಹೋರಾಟ ನಡೀತಾ ಇದೆ. ಸಿವಿಲಿಯನ್ ಏರಿಯಾ ಮೇಲೆ ದಾಳಿ ಮಾಡುವುದಿಲ್ಲ ಅಂತ ಇಸ್ರೇಲ್ ಹೇಳಿದರೂ ಕೂಡ ಇಸ್ರೇಲ್ನ ಟೆಲ್ ಅವೀವ್ ಮೇಲೆ ಇರಾನು ನೇರವಾಗಿ ಸಿವಿಲ್ ಏರಿಯಾದ ಮೇಲೆ ದಾಳಿ ಮಾಡ್ತಾ ಇದೆ. ಇಸ್ರೇಲ್ ಹೇಳುತ್ತೆ, ನನ್ನ ಒಬ್ಬ ಪ್ರಜೆಯನ್ನು ನೀನು ಸಾಯಿಸಿದ್ದೆ ಆದರೆ ನಿನ್ನ ಸಾವಿರ ಪ್ರಜೆಗಳು ಸಾವನ್ನಪ್ಪಬೇಕಾಗತ್ತೆ. ಆದ್ದರಿಂದ ಯುದ್ಧದಲ್ಲಿ ಯಾವತ್ತೂ ಅಮಾಯಕ ನಾಗರಿಕರನ್ನ ಮಧ್ಯೆ ತರಬೇಡ ಅಂತ ಇಸ್ರೇಲ್ ಪದೇ ಪದೇ ಹೇಳ್ತಾ ಇದೆ. ಅದರಲ್ಲಿರುವಂಥ ಖಾಮ್ನಿಯೇ ಅಲ್ಲಿಯ ಯಾವ ಧರ್ಮ ಧಾರ್ಮಿಕ ನಾಯಕ ಅಂತ ಹೇಳಲಾಗ್ತಾ ಇದೆಯೋ ಒಬ್ಬ ಮತಾಂಧ ಇಸ್ರೇಲ್ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ದಾಳಿ ಮಾಡುವಂಥ ಇಪ್ಪತ್ತೈದು ಕ್ಷಿಪಣಿಗಳ ದಾಳಿಯನ್ನು ನಗರಗಳ ಮೇಲೆ, ಇಸ್ರೇಲ್ನ ನಗರಗಳ ಮೇಲೆ ಮಾಡಿಸ್ತಾ ಇದ್ದಾನೆ. ಇದರಿಂದ ರೊಚ್ಚಿಗೆದ್ದಿರೋದು ಇಸ್ರೇಲ್. ಇಸ್ರೇಲು ಇಸ್ರೇಲ್ನ ದಾಳಿ ಹೇಗಿದೆ ಅಂತಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಟಿ ವಿ ನಿರೂಪಕ್ಕೆ, ಆ್ಯಂಕರು, ನ್ಯೂಸ್ ರೀಡರು ಸುದ್ದಿಯನ್ನು ಹೇಳ್ತಾ ಓದ್ತಾ ಇದ್ದಾರೆ, ನಿರೂಪಣೆ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಆಕೆಯ ಕಟ್ಟಡದ ಮೇಲೆಯೇ ದಾಳಿ ಆಗತ್ತೆ, ಕ್ಷಿಪಣಿಯ ದಾಳಿ ಆಗತ್ತೆ. ಲೈವ್ನಲ್ಲಿ ಮಾತನಾಡ್ತಾ ಇದ್ದಂಥ ಸುದ್ದಿ ವಾಚಕಿ ಆ ಜಾಗದಿಂದ ಓಡಿ ಹೋಗ್ತಾಳೆ. ಇದೆಲ್ಲವೂ ಲೈವ್ನಲ್ಲಿ ಬಂದಿದೆ. ಅಂದರೆ ಇಸ್ರೇಲ್ ಕೂಡ ಅಷ್ಟೇ ಭಯಾನಕವಾಗಿ ವಿನಾಶಕಾರಿಯಾಗಿ ಇರಾನ್ ಮೇಲೆ ದಾಳಿ ನಡೆಸ್ತಾ ಇದೆ. ಅಷ್ಟೇ ಅಲ್ಲ, ಈ ಯುದ್ಧ ಏನಿದೆ ಇದರ ಕೊನೆ ಆಗಬೇಕು ಅಂತಂದರೆ ಆ ಧರ್ಮಾಂಧ ಏನಿದ್ದಾನೆ, ಆ ಖಮೇನಿ, ಆತನನ್ನು ಮುಗಿಸಬೇಕು ಅಂತ ಇಸ್ರೇಲ್ ತೀರ್ಮಾನ ಮಾಡಿಬಿಟ್ಟಿದೆ. ಹಾಗೇನಾದರೂ ಮು ಆತನನ್ನು ಇಳಿಸಿದ್ದೇ ಆದರೆ ಆ ಜಾಗಕ್ಕೆ ಅಲ್ಲಿ ರೆಜೀಮ್ ಚೇಂಜ್ ಆಗಿ ಇರಾನ್ನಲ್ಲಿ ಬೇರೆ ಸರ್ಕಾರವನ್ನು ತಯಾರಿಸುವಂಥ ಪ್ರಯತ್ನಗಳು ಶುರುವಾಗ್ತವೆ. ತನ್ನ ಮೂಲಕ ಇಸ್ರೇಲ್ ತನ್ನ ಯುದ್ಧವನ್ನು ತಹಬಂದಿಗೆ ತರುವ ಸಾಧ್ಯತೆ ಇದೆ. ಆದರೆ ಡೊನಾಲ್ಡ್ ಟ್ರಂಪನ ವಾದ ಏನು ಅಂತಂದರೆ, ಈ ಕ್ಷಣದಲ್ಲಿ ಯಾವುದೇ ಕಾಲಕ್ಕೂ ಅಲ್ಲಿಯ ಧಾರ್ಮಿಕ ನಾಯಕನನ್ನು ಮುಗಿಸುವುದು ಬೇಡ, ಯುದ್ಧ ನಿರಂತರವಾಗಿ ನಡೀತಾ ಇರಲಿ. ಚೈನಾ ಏನು ಹಡಗುಗಳನ್ನು ಕಳಿಸಿದೆಯಲ್ಲ, ಅದನ್ನು ನೋಡಿದರೆ ಆ್ಯಕ್ಚುಲಿ ಅದೇನು ಕಳಿಸಿರೋ ಸಾಮಗ್ರಿಗಳದು, ಯುದ್ಧ ಸಾಮಗ್ರಿ ಅಂತ ಇದ್ರಲ್ಲ, ಅದು ನ್ಯೂಕ್ ಬಾಂಬ್ ಆಗಿದೆ ಅನ್ನುವಂಥ ಭಾಳ ದೊಡ್ಡ ದಟ್ಟವಾದ ವದಂತಿ ಇದೆ. ಹಾಗೇನಾದರೂ ಆಗಿದ್ದೇ ಆದರೆ ಇರಾನ್ ಏನಾದರೂ ನ್ಯೂಕ್ ಬಾಂಬ್ಗಳನ್ನು ತನ್ನ ಮಿಸೈಲ್ಗಳ ಮೂಲಕ, ಸಿಡಿತಲೆಗಳ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿಸಿದ್ದೆ ಆದರೆ ಇಸ್ರೇಲು ಇರಾನ್ ಮೇಲೆ ಖಂಡಿತವಾಗಿ ಪರಮಾಣು ಯುದ್ಧವನ್ನು ಸಾರುವುದರಲ್ಲಿ ಅನುಮಾನವೇ ಇಲ್ಲ. ಡೊನಾಲ್ಡ್ ಟ್ರಂಪ್ ಈ ಯುದ್ಧವನ್ನು ನಿಲ್ಲಿಸುವ ಬದಲು ಉಳಿದ ಎಲ್ಲ ಚರ್ಯಗಳನ್ನು ಮಾಡ್ತಾ ಇದ್ದಾರೆ ವಿನಃ ಈ ಯುದ್ಧಕ್ಕೆ ಒಂದು ವಿರಾಮ ಹಾಡಲಿಕ್ಕೆ ಇಸ್ರೇಲ್ಗೂ ಹೇಳ್ತಾ ಇಲ್ಲ. ಇರಾನ್ಗೆ ಯಾವ ಬಿಗಿಪಟ್ಟನ್ನು ಹಾಕಬಹುದಿತ್ತೋ ಅದನ್ನು ಇರಾನ್ ಕೂಡ ಕೇಳ್ತಾ ಇಲ್ಲ. ಇಡೀ ವಿಶ್ವದಲ್ಲಿ ಯುದ್ಧದ ಭೀತಿ ಯಾವ ಮಟ್ಟಿಗೆ ಆವರಿಸಿದೆ ಅಂತಂದರೆ ನಾವು ನಿರೀಕ್ಷೆ ಮಾಡಲಿಕ್ಕಿಲ್ಲ. ಅಂಥ ಕೆಟ್ಟ ದಿನಗಳು, ದುರ್ದಿನಗಳು ಜಗತ್ತನ್ನು ಕಾಡುವಂಥ ಸಂದರ್ಭ ಈಗ ಬಂದೊದಗಿರುವುದು. ಏನಾಗುತ್ತೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.